ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಅಖಂಡವಾದ ಭರತ ಭೂಮಿಯಲ್ಲಿ ಸಾವಿರಾರು ಜನ ಸಾಧು ಸತ್ಪುರುಷರು, ಸಂತರು, ಶರಣರು, ಮಹಾತ್ಮರು ನಡೆದಾಡಿ ಹೋಗಿರ್ತಕ್ಕಂಥ ಈ ಪುಣ್ಯಭೂಮಿ. ಇಂತಹ ಪುಣ್ಯಭೂಮಿಯಲ್ಲಿ ನಾವು ಸಹಿತ ನಮ್ಮ ಜೀವನದೊಳಗ ಮುಕ್ತಿಯನ್ನ, ಭಗವಂತನ ಸಾನ್ನಿಧ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು ಅಂತಂದ್ರೆ ಅವರೆಲ್ಲ ಹಾಕಿಕೊಟ್ಟಿರ್ತಕ್ಕಂಥ ರಾಜಮಾರ್ಗದೊಳಗ ನಾವು ಸಹಿತ ನಡೆದು ಹೋದದ್ದೇ ನಿಜವಾಗಿದ್ರೆ ನಮಗೂ ಸಹಿತ ಆ ಭಗವಂತನ ದಿವ್ಯ ದರ್ಶನ ಆಗುವುದ್ರೊಳಗ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಮನುಷ್ಯನ ದೇಹದೊಳಗ ಪಂಚೇಂದ್ರಿಯಗಳಾಗಿರತಕ್ಕಂತಹ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇವು ಯಾಕ ಭಗವಂತ ನಮ್ಗೆ ಕೊಟ್ಟಾನ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ವಿಚಾರ ಮಾಡಿದಂತಹ ಸಂದರ್ಭದೊಳಗ ಈ ಪ್ರಶ್ನೆಗೆ ಉತ್ತರದ ರೂಪದೊಳಗ ಪುರಂದರದಾಸರು ಬಹಳ ಸುಂದರವಾದ ಒಂದು ತಮ್ಮ ದಾಸರ ಪದದೊಳಗ ಬಹಳ ಸುಂದರವಾಗಿ ಬರೆದಿದ್ದಾರೆ. ಅದಕ್ಕ ಭಗವಂತ ಎದುರಿಗೆ ಬಂದು ನಿಂತಾಗ ನಾವು ಏನು ಬೇಡಬೇಕು ಅಂತಕ್ಕಂಥದ್ದನ್ನ ಬಹಳ ಅಚ್ಚುಕಟ್ಟಾಗಿ ಪುರಂದರದಾಸರು ತಮ್ಮ ಒಂದು ಪದ್ಯದೊಳಗ ಬರೆದಿರ್ತಾರೆ. ನಾನು ನಿನ್ನೊಳು ಅನ್ಯ ಬೇಡುವುದಿಲ್ಲ, ಹೃದಯ ಕಮಲದೊಳು ನಿಂದಿರು ಹರಿಯೇ. ಅದಕ್ಕ ನಾ ನಿನ್ಗೊಳ ಏನು ಬೇಡಂಗಿಲ್ಲಪ್ಪ, ನೀನು ಮಾತ್ರ ನನ್ನ ಸದಾ ನನ್ನ ಹೃದಯದೊಳಗ ವಾಸ ಮಾಡಿದ್ರ ಅದ ಸಾಕ ನನಗ ಅಂಥೇಳಿ. ಶಿರ ನಿನ್ನ ಚರಣಕ್ಕೆ ಎರಗಲಿ, ಎನ್ನ ಚಕ್ಷು ಸದಾ ನಿನ್ನ ನೋಡಲಿ ಹರಿಯೇ. ನನ್ನ ಈ ತಲಿ ಅನ್ನೋದು ಯಾರಿಗೆ ಬಾಗಬೇಕು ಅಂತಂದ್ರೆ ನಿನ್ನನ್ನ ಕಂಡು ಸದಾ ಬಾಗಿರಬೇಕು. ನನ್ನ ಚಕ್ಷು ಅಂದ್ರೆ ನನ್ನ ಕಣ್ಣುಗಳು ನಿನ್ನನ್ನು ಸದಾ ನೋಡ್ತಾ ಇರಬೇಕು. ಇದ ಒಂದು ವರ ನನಗ ಕೊಡಪ್ಪ ಅಂಥೇಳಿ. ಕರ್ಣ ಗೀತಂಗಳ ಕೇಳಲಿ, ನಿನ್ನ ನಿರ್ಮಾಲ್ಯವ ನಾಸ ವ್ಯಾಘ್ರ ಆಘ್ರಾಣಿಸಲಿ. ಅದಕ್ಕ ನನ್ನ ಕಿವಿಗಳು ಏನು ಮಾಡ್ಲಿ ಅಂತಂದ್ರೆ ಸದಾ ನಿನ್ನ ಆ ಸಹಸ್ರನಾಮಗಳನ್ನು ಹೊಂದಿರತಕ್ಕಂಥ ನಿನ್ನ ನಾಮಸ್ಮರಣೆಯನ್ನ, ಸದಾ ನಿನ್ನ ಬಗ್ಗೆ ಇರ್ತಕ್ಕಂಥ ಸಾವಿರಾರು ಪದಪದ್ಯಗಳನ್ನ ನನ್ನ ಕಿವಿ ಕೇಳಲಿ. ಆಮೇಲೆ ನಿನ್ನ ಎಲ್ಲ ಒಂದು ನಿರ್ಮಾಲ್ಯವಾಗಿರ್ತಕ್ಕಂಥ ಸುಗಂಧದ ವಾಸನೆಯನ್ನ ನನ್ನ ನಾಸಿಕ ಏನ್ ಮಾಡ್ಲಿ ಅಂತಂದ್ರ ಆಗ್ರಾಣಿಸಲಿ. ನನ್ನ ಮೂಗು ಏನಪ್ಪಾ ಅಂದ್ರ ಮೂಗಿಗೆ ನಿನ್ನ ನಿರ್ಮಾಲ್ಯವಾದಂತಹ ಅತ್ಯಂತ ಆ ಸುಂದರವಾದ ಸುಮಧುರವಾದಂತಹ ಸುವಾಸನೆ ಆಗ್ರಾಣಿಸಲಿ ಅಂತ ಹೇಳಿ ಕೇಳ್ತಾರ. ನಾಲಿಗೆ ನಿನ್ನನ್ನು ಕೊಂಡಾಡಲಿ. ಈ ನಾಲಿಗೆ ಪರಮಾತ್ಮ ಎದಕ್ಕೆ ಕೊಟ್ಟಾನ ಅಂತಂದ್ರ ಭಗವಂತನ ಅಖಂಡವಾದ ನಾಮಸ್ಮರಣೆಯನ್ನ ಮಾಡಲಿಕ್ಕೆ ನಾಲಿಗೆಯನ್ನ ಕೊಟ್ಟಾನ ಹೊರತು ಬೇರೆದಕ್ಕೆ ಬಳಸಲಿಕ್ಕೆ ಕೊಟ್ಟಿಲ್ಲ. ಅದಕ್ಕ ನಾಲಿಗೆ ನಿನ್ನನ್ನು ಕೊಂಡಾಡಲಿ, ಕರಗಳೆರಡು ನಿನ್ನನ್ನು ಅರ್ಚಿಸಲಿ. ಕೈ ಎದಕ್ ಕೊಟ್ಟಾನಂತಂದ್ರೆ ಶಿಕ್ಷಿಕವ್ರನ್ನ ಹೊಡ್ಯಾಕಲ್ಲ, ಪರಮಾತ್ಮನಿಗೆ ಅತ್ಯಂತ ಭಕ್ತಿ ವಿನಮ್ರತೆಯಿಂದ ಪರಮಾತ್ಮನ ಪೂಜೆಯನ್ನ ಮಾಡಲಿಕ್ಕೆ ಏನ್ ಮಾಡಿದಾನಂದ್ರೆ ಭಗವಂತ ಕೈಗಳನ್ನ ಕೊಟ್ಟಾನ. ಚರಣ ತೀರ್ಥಯಾತ್ರೆ ಮಾಡಲಿ. ಕಾಲು ಎದಕ್ ಕೊಟ್ಟಾನ ಅಂತಂದ್ರ ಅತ್ಯಂತ ಪುಣ್ಯಮಯವಾಗಿರ್ತಕ್ಕಂಥ ಗಯಾ, ಪ್ರಯಾಗ, ಹರಿದ್ವಾರ, ಋಷಿಕೇಶ, ಕಾಶಿ, ಕೇದಾರ ಇವೆಲ್ಲವುಗಳನ್ನ ತೀರ್ಥಯಾತ್ರೆ ಮಾಡಲಿಕ್ಕೆ ನಮಗೆ ಭಗವಂತ ಏನ್ ಮಾಡಿದಾನಂದ್ರ ಚರಣಗಳನ್ನು, ಕಾಲುಗಳನ್ನು ಕೊಟ್ಟಿದ್ದಾನ ಅಂತಕ್ಕಂಥದ್ದನ್ನು ಹೇಳ್ತಾರ. ಎನ್ನ ಮನ ಅನುದಿನ ನಿನ್ನ ಸ್ಮರಿಸಲಿ ಹರಿಯೇ, ಆದ್ರೆ ನನ್ನ ಮನಸ್ಸು ಏನು ಮಾಡಲಿ ಅಂದ್ರೆ ಪ್ರತಿ ಕ್ಷಣವೂ ಸಹಿತ ನಿನ್ನ ನಾಮಸ್ಮರಣೆಯನ್ನ ಮಾಡ್ಕೊಂತ ಇರಲಿ. ಇಂತಹ ವರವನ್ನು ಕೊಡು ನನಗ, ಇಂತಹ ವರವನ್ನು ನನಗೆ ಕೊಟ್ಟಿ ಅಂತಂದ್ರೆ ನನ್ನ ಜೀವನ ಸಾರ್ಥಕ ಆಗ್ತದೆ ಅಂತ ಹೇಳಿ ಪುರಂದರದಾಸರು ಬರೀತಾರೆ. ಅದಕ್ಕೆ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಈ ಅತ್ಯಂತ ವಿಸ್ಮಯವಾದ, ಅತ್ಯಂತ ದುರ್ಲಭವಾಗಿರ್ತಕ್ಕಂಥ ಈ ಮನುಷ್ಯ ದೇಹವನ್ನ ನಾವು ಸಾರ್ಥಕ ಮಾಡಿಕೊಳ್ಬೇಕು ಅಂತಂದ್ರೆ ಪುರಂದರದಾಸರ ಈ ಪದ್ಯವನ್ನ ನಾವೆಲ್ಲರೂ ಸಹಿತ ಚಾಚೂ ತಪ್ಪದ ನಮ್ಮ ಜೀವನದೊಳಗ ಅಳವಡಿಸಿಕೊಳ್ಬೇಕು. ಬುದ್ಧಿಯು ನಿನ್ನೊಳು ಬೆರೆಯಲಿ ಹರಿಯೇ, ಚಿತ್ತ ನಿನ್ನೊಳು ಸ್ಥಿರವಾಗಿರಲಿ. ಬುದ್ಧಿನ ಬ್ಯಾರೆ, ಚಿತ್ತನ ಬ್ಯಾರೆ, ಅಹಂಕಾರನ ಬ್ಯಾರೆ ಅಂತ ಹೇಳಿ ಇವು ಮೂರೂ ಸಹಿತ ಕರ್ಣ ಚತುಷ್ಟಯಗಳು ಅಂತ ಹೇಳಿ ಕರೀತಾರ. ಬುದ್ಧಿ ಅಂತಂದ್ರ ವಿಚಾರ ಮಾಡಿ ಅದನ್ನ ಏನಪ್ಪಾ ಅಂದ್ರ ಎಲ್ಲವನ್ನ ಕೇಳಿದ್ದನ್ನ ದೃಢೀಕರಿಸಿಕೊಂಡು ತನ್ನೊಳಗೆ ಇಟ್ಕೊಳ್ತಕ್ಕಂಥದ್ದು ಯಾವುದು ಅಂದ್ರೆ ಬುದ್ಧಿ. ಅದಕ್ಕೆ ಬುದ್ಧಿಯೊಳಗ ಸದಾ ಸದಾಚಾರ ತುಂಬಿತ್ತು ಅಂತಂದ್ರ ಅವರಿಗೆ ಒಳ್ಳೇದಾಗ್ತತಿ. ಯಾವ ಬ್ಯಾಂಕಿನೊಳಗ ನೀವು ದುಡ್ಡನ್ನು ಇಡ್ತಿರಲ್ಲ, ಅದರಿಂದ ನಿಮ್ಮ ಕಷ್ಟ ಕಾಲದೊಳಗೆ ಹೆಂಗೆ ಸಹಾಯ ಆಗ್ತದಲ್ಲ, ಹಂಗ ಈ ಬುದ್ಧಿ ಅನ್ನೋದು ನಿಮ್ಗೆ ಬ್ಯಾಂಕ್ ಇದ್ದಂಗ. ಆ ಬ್ಯಾಂಕಿನೊಳಗ ಬುದ್ಧಿ ಅಂತಕ್ಕಂಥ ಬ್ಯಾಂಕಿನೊಳಗ ಭಗವಂತನ ನಾಮಸ್ಮರಣೆ ಅಂತಕ್ಕಂಥ ಆ ದುಡ್ಡನ್ನ, ಸಂಪತ್ತನ್ನ ಇಟ್ರಿ ಅಂತಂದ್ರ ನಿಮಗೆ ಕಷ್ಟ ಕಾಲದೊಳಗ ಆ ಭಗವಂತನ ಒಂದು ಬ್ಯಾಂಕಿನೊಳಗಿರ್ತಕ್ಕಂಥ ಬುದ್ಧಿ ಅಂತಕ್ಕಂಥ ಬ್ಯಾಂಕಿನೊಳಗಿರ್ತಕ್ಕಂಥ ಆ ಭಗವಂತನ ನಾಮಸ್ಮರಣೆ ಅಂತಕ್ಕಂಥ ದುಡ್ಡು ನಿಮ್ಮ ಕಷ್ಟ ಕಾಲವನ್ನ ದೂರ ಮಾಡ್ತತಿ, ನಿಮಗೆ ಬಂದಂತಹ ಸಂಕಷ್ಟಗಳನ್ನ ಪರಿಹಾರ ಮಾಡೋದ್ರೊಳಗ ಸಂದೇಹ ಇಲ್ಲ ಅಂತಕ್ಕಂಥದ್ದನ್ನ ಬರಿತಾರ. ಆದ್ದರಿಂದ ಬುದ್ಧಿಯು ನಿನ್ನೊಳು ಬೆರೆಯಲಿ ಹರಿಯೇ, ಚಿತ್ತ ನಿನ್ನೊಳು ಸ್ಥಿರವಾಗಿರಲಿ. ಈ ಚಿತ್ತ ಅಂತಂದ್ರ ಹರಿದಾಡುವ ಈ ಒಂದು ಮನಸ್ಸಿದ್ದಂಗ, ಗಾಳಿ ಇದ್ದಂಗ, ಆ ಒಂದು ಅಗ್ನಿ ಜ್ವಾಲೆ ಹೆಂಗ ಒಂದ ಕಡೆ ನಿಲ್ದ ಹೊಳ್ಳಾಡ್ತಿರ್ತದಲ್ಲ, ಹಂಗ ಈ ಚಿತ್ತ ಏನಪ್ಪಾ ಅಂದ್ರೆ ಸ್ಥಿರವಾಗಿರಲಿ. ಇದು ಆ ಕಡೆ ಈ ಕಡೆ ಹೋಗದಂಗ ಒಂದ ಕಡೆ ನಿಲ್ಲಿಸಿ ಯಾರ ಒಳಗು ನಿಲ್ಬೇಕಂದ್ರ ನಿನ್ನ ನಾಮದ ಒಂದು ರೂಪದೊಳಗ ನನ್ನ ಚಿತ್ತ ನಿಲ್ಲಲಿ ಅಂತ ಹೇಳಿ ಬರೀತಾರ. ಭಕ್ತ ಜನರ ಸಂಘವಾಗಲಿ, ನನಗೆ ಸಂಘ ಎಂಥವ್ರದ್ದು ಬರಲಿ ಅಂದ್ರ ನಿನ್ನ ಭಕ್ತರು ಯಾರದಾರಲ್ಲ ಅವರೆಲ್ಲರ ಸಂಘ ಒಡನಾಟ ನನ್ನ ಜೀವನದೊಳಗ ಆಗಲಿ. ಪುರಂದರ ವಿಠಲನೆ ಇಷ್ಟೇ ದಯ ಮಾಡು, ನನಗೆ ಇದಿಷ್ಟು ಕೊಟ್ಟು ಬಿಡಪ್ಪ ಸಾಕು, ನನ್ನ ಜೀವನದೊಳಗೆ ಏನು ಬೇಡ, ಭೂಮಿ ಸೀಮಿ ಆಳು ಕಾಳು ಎಲ್ಲ ಯಾವ ಸುಖಭೋಗಗಳು ಬೇಡ, ನಾನು ಕೇಳ್ತಕ್ಕಂಥ ಇಷ್ಟೇ ವರಗಳನ್ನು ನನಗೆ ಕೊಟ್ಟಿ ಅಂದ್ರೆ ನನಗೆ ಇದಕ್ಕಿಂತ ದೊಡ್ಡ ವರ ಏನು ಬೇಕಾಗಿಲ್ಲ ಅಂತ ಹೇಳಿ ಆ ಪರಮಾತ್ಮನನ್ನ ಕೇಳ್ಕೊಂತಾರ. ಆದ್ದರಿಂದ ನಾವು ಏನು ಮಾಡ್ಬೇಕಂದ್ರ ಜೀವನದೊಳಗೆ ಒಳ್ಳೆಯದನ್ನು ಮಾಡಬೇಕು ಅಂತಂದ್ರೆ ಸದಾವಕಾಲ ಭಗವಂತನ ನಾಮಸ್ಮರಣೆಯನ್ನು ಮಾಡಿದಾಗ ಮಾತ್ರ ನಮಗೆ ಒಳ್ಳೆಯದಾಗ್ತತಿ. ಬುದ್ಧಿ ಸ್ವಚ್ಛ ಇರಬೇಕು, ಚಿತ್ತ ಸ್ಥಿರವಾಗಿರಬೇಕು, ಜೊತೆಗೆ ಸಜ್ಜನರ ಸಂಘ ಇತ್ತು ಅಂತಂದ್ರೆ ಭಗವಂತ ನೀವಿದ್ದಲ್ಲಿನ ಬರ್ತಾನ ಅಂತಕ್ಕಂಥ ಮಾತಿನೊಳಗೆ ಎರಡು ಮಾತಿಲ್ಲ ಅಂತೇಳಿ ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.